ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಮೂವತ್ತೆಂಟನೇ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಕೃಷ್ಣ ಅರ್ಜುನನಿಗೆ ಜ್ಞಾನದ ಬಗ್ಗೆ ಹೇಳ್ತಾನೆ. ಯಾವ ರೀತಿ ಉರಿತಾ ಇರುತ್ತಲ್ಲ ಅಗ್ನಿ, ಬೆಂಕಿ ಉರಿತಿರುತ್ತಲ್ಲ, ಅದು ಉರಿಬೇಕಾದ್ರೆ ಏನಾಗುತ್ತೆ, ಈ ಅದನ್ನ ಈ ಸೌದೆನೆಲ್ಲ ಸುಟ್ಟುಬಿಟ್ಟು ಬೂದಿ ಮಾಡಿಬಿಡತ್ತೆ ಅಲ್ವಾ? ಹಾಗೆಯೇ ಜ್ಞಾನರೂಪವಾಗಿರ್ತಕ್ಕಂತಹ ಬೆಂಕಿ ಎಲ್ಲ ಕರ್ಮಗಳನ್ನು ಸುಟ್ಟುಬಿಟ್ಟು ನಮಗೆ ಜ್ಞಾನವನ್ನು ಕೊಡುತ್ತೆ. ಹೇಗೆ ಬೆಂಕಿ ಎಲ್ಲ ಸೌದೆ ಉರುವಲ್ನೆಲ್ಲ ಸುಟ್ಟುಬಿಟ್ಟು ಬೂದಿಯನ್ನಾಗಿ ಮಾಡಿಬಿಟ್ಟು ಬೆಳೆಯ ಬೆಳಗುತ್ತೋ ಹಾಗೆ ಜ್ಞಾನರೂಪವಾಗಿರ್ತಕ್ಕಂತಹ ಅಗ್ನಿಯೂ ಕೂಡ ಎಲ್ಲ ಕರ್ಮಗಳನ್ನು, ನಮ್ಮ ಎಲ್ಲ ಕರ್ಮಗಳನ್ನು ಸುಟ್ಟುಬಿಟ್ಟು ನಮಗೆ ಜ್ಞಾನವನ್ನು, ಜ್ಞಾನವೆಂಬ ಬೆಳಕನ್ನು ಕೊಡತ್ತೆ ಅಂತ ಹೇಳ್ತಾ ಈ ಶ್ಲೋಕವನ್ನು ಅರ್ಜುನನಿಗೆ ಹೇಳ್ತಾನೆ. ಇದು ಹೇಳ್ಕೊಡ್ತೀನಿ, ಹೇಳ್ತೀರಲ್ವ ಮಕ್ಕಳ? ನಹಿ ಜ್ಞಾನೇನ ಸದೃಶಂ
ನ ಹಿ ಜ್ಞಾನೇನ ಸದೃಶಂ
ಪವಿತ್ರಮಿಹ ವಿದ್ಯತೆ
ಪವಿತ್ರಂ ಇಹ ವಿದ್ಯತೆ
ತತ್ಸ್ವಯಂ ಯೋಗ ಸಂಸಿದ್ಧಃ
ತತ್ಸ್ವಯಂ ಯೋಗಸಂಸಿದ್ಧಃ
ಕಾಲೇನಾತ್ಮನಿ ವಿಂದತಿ.
ಕಾಲೇನಾತ್ಮನಿ ವಿಂದತಿ.
ನ ಹಿ ಜ್ಞಾನೇನ ಸದೃಶಂ
ನ ಹಿ ಜ್ಞಾನೇನ ಸದೃಶಂ
ಪವಿತ್ರಮಿಹ ವಿದ್ಯತೆ
ಪವಿತ್ರಮಿಹ ವಿದ್ಯತೆ
ತತ್ಸ್ವಯಂ ಯೋಗ ಸಂಸಿದ್ಧಃ
ತತ್ಸ್ವಯಂ ಯೋಗಸಂಸಿದ್ಧಃ
ಕಾಲೇನಾತ್ಮನಿ ವಿಂದತಿ.
ಕಾಲೇನಾತ್ಮನಿ ವಿಂದತಿ.
ನ ಹಿ ಜ್ಞಾನೇನ ಸದೃಶಂ
ನ ಹಿ ಜ್ಞಾನೇನ ಸದೃಶಂ
ಪವಿತ್ರಮಿಹ ವಿದ್ಯತೆ
ಪವಿತ್ರಮಿಹ ವಿದ್ಯತೆ
ತತ್ಸ್ವಯಂ ಯೋಗ ಸಂಸಿದ್ಧಃ
ತತ್ಸ್ವಯಂ ಯೋಗಸಂಸಿದ್ಧಃ
ಕಾಲೇನಾತ್ಮನಿ ವಿಂದತಿ.
ಕಾಲೇನಾತ್ಮನಿ ವಿಂದತಿ.
ಏನು ಈ ಶ್ಲೋಕದ ಅರ್ಥ ಅಂತಂದರೆ, ಜ್ಞಾನಕ್ಕೆ ಸಮವಾಗಿರ್ತಕ್ಕಂತಹ ನಹಿ ಜ್ಞಾನೇನ ಸದೃಶಂ ಅಂದರೆ ಜ್ಞಾನಕ್ಕೆ ಸಮನಾಗಿರ್ತಕ್ಕಂತಹ ಪವಿತ್ರಮಿಹ ವಿದ್ಯತೆ ಅಂದರೆ ಪವಿತ್ರವಾದ ವಸ್ತು ಬೇರೆ ಯಾವುದೂ ಇಲ್ಲ. ಜ್ಞಾನಕ್ಕೆ ಸಮನಾಗಿರ್ತಕ್ಕಂತಹ ಪವಿತ್ರವಾದ ವಸ್ತು ಬೇರೆ ಒಂದು ಇಲ್ಲ. ಇದನ್ನು ಯೋಗ ಮಾರ್ಗದಲ್ಲಿ ತೊಡಗಿಸಿಕೊಂಡ ಸಾಧಕ ಯೋಗ್ಯವಾದ ಕಾಲದಲ್ಲಿ ಮೋಕ್ಷ ಗಳಿಸ್ತಾನೆ ಅಂತ. ಅಂದರೆ ಜ್ಞಾನ ಅಂತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಜ್ಞಾನ ಅಂದರೆ ನಮಗೆ ಬೇಕು ಅಂದ ತಕ್ಷಣ ಸಿಗೋದಲ್ಲ ಅದು. ಅಂತಹ ಪರಮ ಪವಿತ್ರವಾದ ಜ್ಞಾನವನ್ನು ನಮ್ಮಲ್ಲೇ ನಾವು ಕಂಡುಕೊಳ್ಬಹುದು, ನಮ್ಮಲ್ಲೇ ನಾವು ಆ ಜ್ಞಾನವನ್ನು ಪಡೆದುಕೊಳ್ಬಹುದು, ಆತ್ಮ ಸಾಕ್ಷಾತ್ಕಾರ ಅನ್ನೋ ಹಾಗೆ. ಅಂದರೆ ಈ ಜ್ಞಾನ ಅಂತಕ್ಕಂಥದ್ದು ನ ಇಲ್ಲಿ ನಮ್ಮನ್ನು ಬಿಟ್ಟು, ಶರೀರವನ್ನು ಬಿಟ್ಟು ಹೊರಗಡೆ ಸಿಗುವಂಥ ವಸ್ತು ಅಲ್ಲ ಅದು. ಈ ಕರ್ಮಯೋಗ ಇದೆಯಲ್ಲ, ಅದು ಒಂದು, ಜ್ಞಾನಯೋಗ ಒಂದು. ಈ ಕರ್ಮಯೋಗ ಅಂತಕ್ಕಂಥದ್ದು ಜ್ಞಾನಯೋಗಕ್ಕೆ ಹೊರಗಿನ ಮಾರ್ಗ ಅದು. ಧ್ಯಾನ ಯೋಗ ಅಂತಕ್ಕಂಥ ಅಂತರಂಗ ಮಾರ್ಗ. ಅಂದರೆ ನೋಡಿ, ನಾವೇನು ಕೆಲಸ ಮಾಡ್ತೀವೋ ಕೆಲಸದ ಮೂಲಕ ಭಗವಂತ ಭಕ್ತಿಯ ಮೂಲಕ ಭಗವಂತನನ್ನು ಪಡೆದುಕೊಳ್ತಕ್ಕಂಥದ್ದು ಅದು ಬಂದು ಯಜ್ಞಯಾಗ ಅವನ್ನೆಲ್ಲ ಮಾಡ್ತಕ್ಕಂಥ ಕರ್ಮಯೋಗ ಏನಿದೆ ಅದು ಬಹಿರಂಗ ಮಾರ್ಗವಾದರೆ, ನಾವು ಧ್ಯಾನ ಮಾಡಿ ನಮ್ಮಲ್ಲಿರ್ತಕ್ಕಂತಹ ಪರಮಾತ್ಮನನ್ನು ಕಂಡುಕೊಳ್ತಕ್ಕಂಥದ್ದು ಅದು ಅಂತರಂಗ ಮಾರ್ಗ. ಎರಡು ಮಾಡಬೇಕು ಅಂದರೂ ಕೂಡ ಚಿತ್ತಶುದ್ಧಿಯಾಗಿರಬೇಕು. ಆ ಚಿತ್ತಶುದ್ಧಿಯಾದವನಿಗೆ ಮಾತ್ರ ಜ್ಞಾನ ಉಂಟಾಗೋದು. ಯಾರಿಗೆ ಚು ಚಿತ್ತಶುದ್ಧಿ ಇರೋದಿಲ್ವೋ ಅವರಿಗೆ ಜ್ಞಾನ ಉಂಟಾಗೋದಿಲ್ಲ. ಯೋಗ ಅಂದರೆ ಬ್ಯಾಲೆನ್ಸ್ಡ್ ಸ್ಟೇಟ್, ಅದು ಮನಸ್ಸಿನ ಸಮತೋಲನ ಸ್ಥಿತಿ ಯೋಗ ಅಂತಕ್ಕಂಥದ್ದು. ಇದನ್ನು ಹೆಂಗೆ ಮಾಡಬೇಕು ಆ ಥರ ಯೋಗ ಅಂತಂದರೆ ಅಭ್ಯಾಸ ಮಾಡಬೇಕು, ಗುರು ಹಿರಿಯರ ಸೇವೆ ಮಾಡಬೇಕು, ನಮ್ಮ ನಡತೆ ಸರಿಯಾಗಿರಬೇಕು, ನಮ್ಮ ಮನಸ್ಸು ನಿರ್ಮಲವಾಗಿರಬೇಕು, ಅದನ್ನು ಪಳಗಿಸ್ಕೊಳ್ಬೇಕು. ಆ ಮನಸ್ಸನ್ನು, ಶುದ್ಧ ಚಿತ್ತವನ್ನು, ನಮ್ಮ ಮನಸ್ಸನ್ನು ಪಳಗಿಸ್ಕೊಂಡಾಗ ನಮಗೆ ಜ್ಞಾನ ಮಾರ್ಗ ಬರ್ತಕ್ಕಂಥದ್ದು. ಏನಂದರೆ ಜ್ಞಾನಕ್ಕಿಂತ ಮಿಗಿಲಾದ ಒಂದು ವಸ್ತು ಯಾವುದೂ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಆ ಜ್ಞಾನವನ್ನು ನಾವು ಸಿದ್ಧಿಸ್ಕೊಳ್ಬೇಕು, ಸರಿಯಾದ ಸಮಯದಲ್ಲಿ ಸಿದ್ಧಿಸ್ಕೊಳ್ಬೇಕು. ಈಗ ನನಗೆ ಚಿಕ್ಕವನು, ನಾನು ಓದ್ತಾ ಇದ್ದೀನಿ, ನನಗೀಗ ಬೇಡ. ದೊಡ್ಡವರಾದಮೇಲೆ ನನಗಿವಾಗ ಸಂಸಾರ ತಾಪತ್ರಯಗಳು ತುಂಬ ಜಾಸ್ತಿ, ನನಗೀಗ ಅದು ಬೇಡ. ಹಾಗೆ ವಯಸ್ಸಾದ ಮೇಲೆ ನಂಗೆ ರೋಗ ರುಜಿನ ಕೈಲಿ ಹರಿಯಲ್ಲ, ನಂಗಾಗಲ್ಲ. ಹೀಗೆ ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ, ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀಸಕ್ತಃ ವೃದ್ಧಸ್ತಾವತ್ ಚಿಂತಾಸಕ್ತಃ ಪರೇ ಬ್ರಹ್ಮಣಿ ಕೋಪಿನ ಸಕ್ತಃ ಅಂತ. ಅಂದರೆ ಬಾಲ ಸ್ಥಾವ ಬಾಲ್ಯಕಾಲದಲ್ಲಿ ಬರೀ ಕ್ರೀಡಾಸಕ್ತಃ, ಆಟ ಆಡ್ತಾ ಆಟದ ಮೇಲೆ ಜ್ಞಾನ ಆಯಿತಾ. ಆಮೇಲೆ ಯೌವನ ಕಾಲದಲ್ಲಿ ತರುಣಸ್ತಾವತ್, ಹುಡುಗರು ದೊಡ್ಡವರಾದ್ಮೇಲೆ ಹುಡುಗಂಗೆ ಹುಡುಗಿ ಚಿಂತೆ, ಹುಡುಗಿಗೆ ಹುಡುಗನ ಚಿಂತೆ. ಇನ್ನು ವಯಸ್ಸಾದ ಮೇಲೆ ವೃದ್ಧಸ್ತಾವತ್ ಚಿಂತಾಸಕ್ತ, ಅಯ್ಯೋ ನನ್ನ ಮಗ ನನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ, ನನ್ನ ಮಗಳಿಗೆ ಹಿಂಗಾಯಿತು, ನಂಗೆ ಅದು ಬೇಕು, ಅದು ನಂದನ್ನೆಲ್ಲ ಹಿಂಗೆ ನಂಗೆ ಹಿಂಗಾಗೋಯ್ತು, ನನಗೆ ರೋಗ, ಬರೀ ಇಂಥದ್ದೇ ಚಿಂತೆಯಲ್ಲೇ ಮುಳುಗ್ಬಿಡ್ತಾನೆ. ಪರಮೇ ಬ್ರಹ್ಮಣಿ, ಆ ಪರಬ್ರಹ್ಮನಲ್ಲಿ ಯಾರಿಗೂ ಆಸಕ್ತಿಯೇ ಇಲ್ಲ. ಹುಟ್ಟಿದಾಗಿಂದ ಸಾಯೋ ತನಕ ಬರೀ ನಿಮ್ಮ ನಿಮ್ಮ ಚಿಂತೆಗಳೇ ಆಗಿ ಹೋಗುತ್ತೆ ಹೊರತು ಆ ಪರಬ್ರಹ್ಮನಲ್ಲಿ ಆ ಒಂದು ಜ್ಞಾನವನ್ನು ಪಡೆದುಕೊಳ್ತಕ್ಕಂಥ ವಿಷಯದಲ್ಲಿ ನಾವು ಸೋತು ಬಿಡ್ತೀವಿ, ನಾವು ಅದನ್ನು ಪ್ರಯತ್ನವೇ ಪಡೋದಿಲ್ಲ. ಅದಕ್ಕೋಸ್ಕರ ಜ್ಞಾನಕ್ಕಿಂತ ಮಿಗಿಲಾದ ಒಂದು ವಸ್ತು ಪವಿತ್ರವಾದದ್ದು ಯಾವುದೂ ಇಲ್ಲ. ಅದನ್ನು ನಾವು ಸಮತ್ ಸಮಚಿತ್ತದಿಂದ, ಸಮತ್ವ ಬುದ್ಧಿಯಿಂದ ನಾವು ಪಡ್ಕೊಳ್ಬೇಕು, ಅದು ನಮ್ಮಲ್ಲಿ ನಾವು ಅದನ್ನು ಅನುಭವಿಸ್ಕೊಳ್ಬೇಕು ಅಂತಕ್ಕಂಥದ್ದು ಈ ಶ್ಲೋಕ. ಇದು ಒಂದು ಪವಿತ್ರವಾದ ಮಂತ್ರ ಇದು. ಇದನ್ನು ಸಾಮಾನ್ಯವಾಗಿ ನೋಡಿ ನೀವು ಶಾಲಾ ಕಾಲೇಜುಗಳ ಒಂದು ಸಿಂಬಲ್ ಚಿಹ್ನೆಯಲ್ಲಿ ಹಾಕಿರ್ತಾರೆ, ಏನಂತ? ನಹಿ ಜ್ಞಾನೇನ ಸದೃಶಂ ಅಂತ ಹಾಕಿರ್ತಾರೆ. ಇದು ತುಂಬ ಪವಿತ್ರವಾಗಿರ್ತಕ್ಕಂಥ ಮಂತ್ರ. ಈ ಶ್ಲೋಕವನ್ನು ಭಕ್ತಿಯಿಂದ ಹೇಳ್ಕೊಳ್ತಾ ಇದ್ದರೆ ಖಂಡಿತವಾಗಿ ನಿಸ್ಸಂದೇಹವಾಗಿ ಜ್ಞಾನ ಉಂಟಾಗುತ್ತೆ. ಮಕ್ಕಳ, ಈ ಶ್ಲೋಕಗಳನ್ನೆಲ್ಲ ಶ್ಲೋಕವನ್ನು ಮತ್ತೊಮ್ಮೆ ಎಲ್ಲ ಒಟ್ಟಿಗೆ ಹೇಳೋಣ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧಃ ಕಾಲೇನಾತ್ಮನಿ ವಿಂದತಿ.
न हि ज्ञानेन सदृशं ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗಸಂಸಿದ್ಧಃ ಕಾಲೇನಾತ್ಮನಿ ವಿಂದತಿ.
ಶುಭಮಸ್ತು.